ಹಾಯ್ ಫ್ರೆಂಡ್ಸ್, ಮಾವಿನಕಾಯಿ ಕಟ್ ಮಾಡೋದು ತೋರಿಸ್ತೀನಿ ನೋಡ್ರಿ. ಮಾವಿನಕಾಯಿ ಕಟ್ ಮಾಡೋದು ಉಪ್ಪಿನಕಾಯಿಗೆ ಹಾಕಿದೆ, ಅದು ಕಟ್ ಮಾಡೋದು ತೋರಿಸಿದ್ದಿಲ್ಲ, ಮರ್ತೋಗ್ಬಿಡ್ತು. ಈಗ ಅದಕ್ಕೆ ಇನ್ನೊಂದೆರಡು ಮಾವಿನಕಾಯಿ ತಗೊಂಡು ಕಟ್ ಮಾಡ್ತಾ ಇದ್ದಾರೆ ನೋಡಿ, ಯಾವ ಥರ ಕಟ್ ಮಾಡ್ತಾರೆ ಅನ್ನೋದು. ಅಡ್ಡ ಇಟ್ಟು ಕಟ್ ಮಾಡ್ತಾ ಇದ್ದಾರೆ. ಅದು ಗೊಟ್ಟೆ ತೋರ್ಸಮ್ಮ ಒಂದು ಸ್ವಲ್ಪ, ಇದು ಗೊಟ್ಟೆ ಬೆರಕೆ ಹೋಳಿ ಕಟ್ ಮಾಡಿ ಎಲ್ಲ ತೋರಿಸು ನೋಡಿ. ಇದು ಸ್ವಲ್ಪ ನೋಡಿ, ಈ ಥರ ಗೊಟ್ಟೆ ಬೆರಕೆ ಮಚ್ಚಲ್ಲಿ ಕಡ್ಕೋಬೇಕು. ಈ ಥರ ಮರದ ಹುಡ್ಡಿನಲ್ಲಿ ಈ ಥರ ಕಡ್ಕೊಂಡು ಆಮೇಲೆ ಆಂಧ್ರ ಉಪ್ಪಿನಕಾಯಿ ಟೈಪು ಹಾಕಬೇಕು. ಅದು ತೋರಿಸ್ತೀನಿ ನೋಡಿ ಆಮೇಲೆ ವಿಡಿಯೋದಾಗೆಲ್ಲ. ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀರಾ ಅಂದ್ಕೊಂಡಿನಿ. ಇವತ್ತು ಆಂಧ್ರ ಸ್ಟೈಲ್ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದು ತೋರಿಸ್ತೀನಿ ನೋಡಿ. ಅಂದರೆ ನಾನು ಸದ್ಯಕ್ಕೆ ಸ್ವಲ್ಪ ಹಾಕ್ತೀನಿ. ಇದು 5 ಮಾವಿನಕಾಯ್ದು, ಇದರಲ್ಲಿ 5 ಬಟ್ಲಿದೆ. 6 ಬಟ್ಲಾಗೆ ಒಂದು ಉಪ್ಪು ಒಂದು ಖಾರ ಹಾಕಬೇಕಾಗುತ್ತೆ. 5 ಬಟ್ಲಿರೋದ್ರಿಂದ ಒಂದು ಸ್ವಲ್ಪ ಕಡಿಮೆ ಉಪ್ಪು ಕಡಿಮೆ ಖಾರ ಹಾಕ್ತೀನಿ. ನೋಡ್ಕೊಳ್ಳಿ, ಇದ್ರಾಗೆ 5 ಬಟ್ಲಿದೆ. ಇದು ನಾವು ಯಾವ್ದ್ರಾಗಾರ ಅಳ್ಕೊಳ್ಳಿ, 6ಕ್ಕೆ ಒಂದು ಉಪ್ಪು ಒಂದು ಖಾರ ಹಾಕಬೇಕು. ಈ ಥರ 5 ಬಟ್ಲಿದೆ. ಈ ಥರ 5 ಬಟ್ಲಿದೆ. ತುಂಬ ಅಳದ್ರ ತೋರಿಸಿ ನೋಡಿ. ನೋಡಿ, ಫಸ್ಟು ಎಣ್ಣೆ ಹಾಕ್ತೀನಿ ಒಂದು ಬಟ್ಲು. ಯಾವಾಗಲೂ ಫಸ್ಟು ಎಣ್ಣೆ ಹಾಕ್ಕೋಬೇಕ್ರಿ. ಒಂದು ಬಟ್ಲು ಹಾಕಿದ್ದೀನಿ ಸದ್ಯಕ್ಕೆ. ನಾವು ಯಾವಾಗಲೂ ಅಂದಾಜು ಮೇಲೆ ಮಾಡಿ ಅಭ್ಯಾಸ ರೀ. ಒಟ್ಟು ಉಪ್ಪಿನಕಾಯಿ ಮೇಲೆ ಎಣ್ಣೆ ನಿಕ್ಕೋಬೇಕ್ರಿ. ಈಗ ಒಂದು ಉಪ್ಪು ಹಾಕ್ತಿದ್ದೀನಿ ರೀ, ಸ್ವಲ್ಪ ಕಡಿಮೆ ಹಾಕ್ತೀನಿ. 6ಕ್ಕೆ 1 ಲೆಕ್ಕ. ಇದ್ರಾಗ 6 ಇದ್ದರೆ ಒಂದು ಬಟ್ಲು ಒಂದು ಹಾಕ್ಬೇಕು, ಅದಕ್ಕೆ ಒಂಚೂರು ಉಪ್ಪು ಕಡಿಮೆ ಹಾಕ್ತಾಯಿದ್ದೀನಿ. ಖಾರನೂ ಅಷ್ಟೇ. ಖಾರನೂ ಅಷ್ಟೇ ಹಿಂಗೆ ಸ್ವಲ್ಪ ಕಡಿಮೆ ಹಾಕ್ತೀವಿ. ಇಲ್ಲ ಅಂದರೆ ತುಂಬ ತುಂಬ ಹಾಕಬೇಕಾಗುತ್ತೆ ಇನ್ನೊಂದು ಬಟ್ಲಿಗೋಸ್ಕರ. ಖಾರ ತಿನ್ಲಾರ್ದರು ಇನ್ನೊಂದು ಸ್ವಲ್ಪ ಬೇಕಾದ್ರೆ ಕಡಿಮೆ ಹಾಕೋಬೋದು. ಇದು ಖಾರ ಇದ್ದರೆ ಚೆನ್ನಾಗೆ. ಇದರಲ್ಲಿ ಅರಿಶಿನ ಮಾಮೂಲಿ ಅಲ್ರಿ, ಒಂದು 2 ಸ್ಪೂನ್ ಹಾಕ್ತೀನಿ ನೋಡಿರಿ. ಆಮೇಲೆ ಇದು ಅರ್ಧ ಬಟ್ಲ ಸಾಸಿವೆ ಹಾಕ್ತೀನಿ ನೋಡಿರಿ. ಇದು ಅರ್ಧ ಬಟ್ಲ ಸಾಸಿವೆ ಹಾಕ್ತಾಯಿದ್ದೀನಿ 5ಕ್ಕೆ. ಮೆಂತ್ಯ ಒಂದು ಜಾಸ್ತಿ ಏನು ಹಾಕಲ್ಲ, ಮೆಂತ್ಯ ಒಂದು ಸ್ಪೂನ್ ಸಾಕು ಅನಿಸ್ತದೆ, 1.5 ಹಾಕ್ತೀನಿ. ಆಮೇಲೆ ಬೆಳ್ಳುಳ್ಳಿ ಒಂದು ಬಟ್ಲು ಸುಲಿದು ಜಜ್ಜಿಟ್ಕೊಂಡಿದ್ದೀವಿ ರೀ, ಬೆಳ್ಳುಳ್ಳಿ ಒಂದು ಬಟ್ಲು. ಇದೆಲ್ಲ ಕಲಿಸ್ಬಿಟ್ಟು ಎಣ್ಣೆ ಕಡಿಮೆ ಆದರೆ ಮತ್ತೆ ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ಕಲಸಿ ಇಡ್ಬೇಕು ರೀ. 3 ದಿನ ಹಿಂಗೆ ಕಲಸಿ ಹಿಂಗೆ ಬಿಡಬೇಕು. 3 ದಿನ ಆದಮೇಲೆ ಮತ್ತೆ ಕಲಸಿ ಡಬ್ಬಿಗೆ ತುಂಬಿ ಇಡಬೇಕು ರೀ.
ಹಾಯ್ ಫ್ರೆಂಡ್ಸ್, ಸಾರಿ ಮರ್ತ್ಬಿಟ್ಟೆ. ಇದು ಕಟ್ ಮಾಡ್ಕೋಬೇಕಿದು ಗೊಟ್ಟೆ ಬೆರಕೆ. ಇದು ಮಚ್ಚಲ್ಲಿ ಒಂದು ಇದನ್ನ ಹಿಡ್ಕೊಂಡು ಎಳ್ನೀರು ಕೊಚ್ಚೆ ಹತ್ರ ಹೋಗಿ ಕಟ್ ಮಾಡಿಸ್ಕೋಬೇಕು. ಮನೆ ಒಳಗೆಲ್ಲ ನಮ್ಗೆ ಆಗಲ್ಲ. ನಾನೇನೋ ಕೆಲ್ಸದವ್ರ, ಮನೆ ಕೆಲ್ಸದವ್ರ ಹತ್ರ ಒಂದು ಐದು ಕಟ್ ಮಾಡಿಸ್ಕೊಂಡೆ. ನೀವು ಭಾಳ ಹಾಕೋದಾದರೆ ಈ ಥರ ಗೊಟ್ಟೆ ಇರ್ಬೇಕು ರೀ. ಈ ಥರ ಗೊಟ್ಟೆ ಇದ್ದರೆ ಮೆತ್ತಗಾಗಲ್ಲ ಉಪ್ಪಿನಕಾಯಿ. ಫಸ್ಟೇ ತೋರಿಸ್ಬೇಕಾಯ್ತು, ಮರ್ತ್ಬಿಟ್ಟೆ. ಅದಕ್ಕೆ ಈಗ ಇದು ಕಲಸಿದ್ನಲ್ಲ, ಮತ್ತೆಲ್ಲ ಹಿಂಗೆ ತೆಗೆದ್ಬಿಟ್ಟು ಖಾರನ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಗೊಟ್ಟೆ ಇರಬೇಕು. ಇದ್ರ ಬೆರಕೆ ಹಾಕಿದರೆ ಉಪ್ಪಿನಕಾಯಿ ಬೇಗ ಹಾಳಾಗಲ್ಲ, ಮೆತ್ತಗಿರಲ್ಲ, ಗಟ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಸೇಮ್ ಆಂಧ್ರದ ಉಪ್ಪಿನಕಾಯಿ ಸ್ಟೈಲಿನೇ ಹಾಕ್ತಿರೋದು. ಇದು ಸ್ವಲ್ಪ ದೊಡ್ಡೋಳಾಗಿದೆ, ಇದು ಸ್ವಲ್ಪ ಹಣ್ಣು ಹತ್ತಿತ್ತು, ಅದರಿಂದ ಚಿಕ್ಕ ಹೋಳು ಮಾಡೋಕ್ಕೆ ಬರಲಿಲ್ಲ. ನೀವು ಇದ್ರಾಗ ಇನ್ನೊಂದೊಂದು ಹೋಳು ಮಾಡ್ಕೋಬೋದು. ಗಟ್ಟಿ ಉಪ್ಪು ಮಾವಿನಕಾಯಿ ಸಿಕ್ತು ಅಂದರೆ ಮಾಡ್ಕೋಬೋದು. ನೋಡಿ, ಕಲಸಿ ಆಗಿದೆ ಇದು ಎಲ್ಲ. ಮತ್ತೆ ಅರ್ಧ ಬಟ್ಲು ಎಣ್ಣೆ ಹಾಕಿದ್ದೀನಿ. 1.5 ಬಟ್ಲು ಎಣ್ಣೆ ಹಿಡಿದಿದೆ. ಇದು ಸ್ವಲ್ಪ ಎಣ್ಣೆ ಚೆನ್ನಾಗಿ ಹಾಕಿದರೆ ಚೆನ್ನಾಗಿರುತ್ತೆ ಗಟ್ಟಿ. ನೋಡಿ ಫ್ರೆಂಡ್ಸ್, ಮಾವಿನಕಾಯಿ ಈ ಥರ ಆಗಿದೆ. ಐದು ಮಾವಿನಕಾಯ್ದು ಈ ಥರ ಎಲ್ಲ ಆಗಿದೆ. ಆಮೇಲೆ ಇದು ದಿನ 3 ದಿನ ಇವತ್ತಿಗೆ ಇದು ಹಾಕಿ ಕಲಸಿ, ನೆಕ್ಸ್ಟ್ 3 ದಿನ ಆದಮೇಲೆ ಡಬ್ಬಿಗೆ ತುಂಬಿಡಬೇಕು. ಗ್ಲಾಸು ಇಲ್ಲ ಜಾಡಿ, ಅದರಲ್ಲಿ ತುಂಬಿಡಬೇಕು. ನೋಡಿ, ಈ ಥರ ಆಗಿದೆ, ತುಂಬ ಚೆನ್ನಾಗಾಗಿದೆ. ಇದೇನು ಫ್ರಿಜ್ನಲ್ಲಿ ಇಡೋದು ಬೇಕಾಗಿಲ್ಲ. ಉಪ್ಪು ಖಾರ ಸ್ಟ್ರಾಂಗ್ ಬಿದ್ದಿರುತ್ತೆ, ಎಣ್ಣೆ ಬಿದ್ದಿರುತ್ತೆ. ಫ್ರಿಜ್ನಾಗ ಇಡೋದೇನು ಬೇಕಾಗಿಲ್ಲ, ಕಡೆಗೆ ಇಡ್ಬೋದು. ನೋಡಿ, ಈ ಥರ ನೀವು ಮಾಡಿಕೊಂಡು ಟೇಸ್ಟ್ ಮಾಡಿ, ಲೈಕ್ ಮಾಡಿ, ಆಮೇಲೆ ಶೇರ್ ಮಾಡಿ. ಇದು ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ ರೀ. ನೋಡಿ, ಚೆನ್ನಾಗಿ ಇದು ಸ್ವಲ್ಪ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ಸೀಸನ್ ಮಾವಿನಕಾಯಿ ಸೀಸನ್ ಅಲ್ಲ, ಅದಕ್ಕೆ. ನೋಡಿ, ಈ ಥರ ಇದೆ, ಎಲ್ಲ ಚೆನ್ನಾಗಿದೆ ಎಲ್ಲ.